ಇದ್ದೀರಿ ಸರ್ ನಾವು. ಹ್ಞೂ ಈಗಾಗಲೇ ಡೇಟ್ ಅನೌನ್ಸ್ ಆಗಿದೆ. ಮೊದಲು ಚುನಾವಣೆ ಅನೌನ್ಸ್ ಆಗಿರಲಿಲ್ಲ.
ಪ್ರತಿ ದಿವಸ ಚುನಾವಣೆ ನಮಗೆ.
ಹಾಂ,
ಬರೀ ಲೋಕಸಭಾ ಚುನಾವಣೆ ಡಿಕ್ಲೇರ್ ಆಗೈತೆ ಅಂತೇಳಿ ನಾವು ಚುನಾವಣೆ ಮಾಡಲ್ಲ. ಪ್ರತಿ ದಿವಸ ಚುನಾವಣೆ, ನಾವು ಪ್ರತಿ ದಿವಸ ತಯಾರಿ. ಈಗ ನೀರಿನ ತಯಾರಿ ಮಾಡ್ತಾ ಇದೀವಲ್ಲ, ಹಂಗೆ ಚುನಾವಣೆಗೂ ತಯಾರಿ ಮಾಡಿದ್ವಿ,
ಈಗಾಗಲೇ ಅಧಿಕೃತ ಅಭ್ಯರ್ಥಿ ಬಿ ಜೆ ಪಿಲಿ ಅನೌನ್ಸ್ ಆಗಿದೆ.
ತೊಂದರೆ ಇಲ್ಲ.
ಹ್ಞೂ ಯಾವ ರೀತಿ ಎದುರಿಸ್ತೀವಿ ಸರ್? ಯಾಕೆಂದ್ರೆ ಯಾರೂ ಇಲ್ಲ.
ಯಾರು ಅಧಿಕೃತ ಅಭ್ಯರ್ಥಿ ಆದ್ರೂ ನಾವು ಎದುರಿಸ್ಲೇಬೇಕಲ್ಲ. ಬಟ್ ನಮಗೆ ಸ್ವಲ್ಪ ಕುಮಾರಸ್ವಾಮಿ ಅವರಾಗಿದ್ರೆ ಸ್ವಲ್ಪ ಕಷ್ಟ ಆಗೋದು, ಅಂದರೆ ಪ್ರಬಲ ಪೈಪೋಟಿ ಇರೋದು.
ಹ್ಞೂ ಹ್ಞೂ
ಇವ್ರದ್ದೆಲ್ಲ ಇವ್ರದ್ದು ಪ್ರಬಲ ಪೈಪೋಟಿ ಇದ್ರೂ ನಮಗೇನು ಅಷ್ಟು ಸಮಸ್ಯೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಸರ್, ಈಗ ಗ್ಯಾರಂಟಿ ಕೊಟ್ಬಿಟ್ಟು ಮತ ಹಾಕ್ಸ್ಕೊಳ್ಳೋಕೆ ಮುಂದಾಗೋರೆ.
ಆಯ್ತಪ್ಪ, ಅವ್ರೇನು ಕೊಡ್ತಾರೆ ಅಂತ ಹೇಳ್ಬೇಕಲ್ಲ. ನಾವೇನೋ ಗ್ಯಾರಂಟಿ ಕೊಟ್ಬಿಟ್ಟು ಮತ ಹಾಕ್ಸ್ಕೊಳಕ್ಕೆ ಮುಂದಾಗಿದ್ದೀವಿ, ನೀವೇನು ಕೊಡ್ತೀರಾ ಅಂತ ಹೇಳ್ಬೇಕಲ್ಲ. ಮೋದಿ ಅವ್ರು ಏನು ಕೊಟ್ಟವ್ರೆ ಅಂತ ಹೇಳ್ಬೇಕಲ್ಲ. ಕೇಂದ್ರ ಸರ್ಕಾರದಿಂದ ಏನು ಕೊಟ್ಟಿದ್ದೀರಾ ನೀವು ಅಂತ ಹೇಳ್ಬೇಕಲ್ಲ.
ಈಗ ಈಗ ಇಕ್ಬಾಲ್ ಹುಸೇನು, Balakrishna ಅವರು ನನ್ನ ಮುಂದೆ ಚುನಾವಣೆ ಮುಂದೆ ಓಡಾಡ್ತಾ ಇದ್ರು, ಈಗ ಅವ್ರಿಗೆ ಧೈರ್ಯ ಬಂದಿದೆ ಅಂತ ಒಂದು ಯೋಗೇಶ್ವರ್ ಆರೋಪ ಮಾಡಿದ್ದಾರೆ.
ಏನು ಧೈರ್ಯ ಬಂತು ಅಂತ
ಹಿಂದೆ ಮುಂದೆ ಓಡಾಡ್ತಿದ್ರಂತೆ ಮುಂಚೆ ಅವ್ರ ಹಿಂದೆ, ಯೋಗೇಶ್ವರ್ ಹಿಂದೆ ಮುಂದೆ, ಗೊತ್ತಿಲ್ಲ ನಮಗೆ.
ಯಾರಿಂದ? ಏಂತಕ್ಕೆ ಅವರಿಂದ ನಾವ್ಯಾಕೆ ಹೋಗುವ? ಅವ್ರು ಬಿ ಜೆ ಪಿಯವ್ರಿಗೂ ನಮ್ಗೆ ಅವ್ರಿಗೂ ನಮ್ಗೆ ಸಂಬಂಧ ಏನು?
ವಿಧಾನಸಭಾ ಚುನಾವಣೆ ಮುಂಚೆ ಓಡಾಡ್ತಾ ಇದ್ರಿ, ಈಗ ನಮ್ಮ ಬಗ್ಗೆ ಆರೋಪ ಮಾಡ್ತಾರೆ ಅಂತ.
ಅಲ್ಲ, ನಾವು ಸ್ನೇಹಿತರು ರೀ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಚುನಾವಣೆ ಕಣದಲ್ಲಿ ಏನೋ ಯುದ್ಧರಂಗದಲ್ಲಿ ಸೋದರ ಮೌನ ಅಂತ ಹೇಳಿಲ್ವಾ? ಚುನಾವಣೆ ಯುದ್ಧ ಯುದ್ಧರಂಗಕ್ಕೆ ಇಳಿದ ಮೇಲೆ ಯಾರನ್ನೂ ಬಿಡೋಂಗಿಲ್ಲ ನಾವು. ಆಮೇಲೆ ಚುನಾವಣೆ ಆದ್ಮೇಲೆ ಪುನಃ ಸ್ನೇಹಿತರಾಯ್ತೀವಿ ನಾವು, ಅದು ಬೇರೆ ವಿಚಾರ. ಆದರೆ ಚುನಾವಣೆ ಇಳಿದಾಗ ನಮ್ಮ ಅಭ್ಯರ್ಥಿಯನ್ನು ನಾವು ಗೆಲ್ಸ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದರಿಂದ ನಾವು ಎಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡಬೇಕು, ಮಾಡ್ತೀವಿ. ಅವ್ರ ವೀಕ್ನೆಸ್ನ ಹೇಳಬೇಕು, ನಮ್ಮ ವೀಕ್ನೆಸ್ ಅವ್ರು ಹೇಳಲಿ. ಬಂಡೆ ಅಂತಾರೆ, ಬೇರೆ ಹೇಳ್ತಾರೆ. ನಮ್ಮ ವೀಕ್ನೆಸ್ ಬೇರೆ ಏನೂ ಇಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ, ಬೇರೆ ಏನು ಹೇಳೋಕ್ಕಾಗಲ್ಲ ಅವ್ರಿಗೆ.
ಹೌದು,
ನಾವು ಜೊತೆಲೇ ಇದ್ದೀವಿ. ಈಗ ನಾಳೆ ಏನು ಹೋಗಿ ಅವ್ರು ನಿಂತ್ಬಿಟ್ಟವ್ರೆ ಅಂತ ಹೇಳಿ ಅವ್ರೇನು ಹೊಡೆದಾಕೊಡೋಕ್ಕಾಯ್ತದ? ನಾವು ಜೊತೆಲೇ ಇದ್ದೋ, ಹಿಂದೆ ಮುಂದೆ ಓಡಾಡ್ತಿದ್ದೋ.
ಸರ್ ಗ್ಯಾರಂಟಿ
ಚುನಾವಣಾ ರಣರಂಗಕ್ಕೆ ಇಳಿದಾಗ ನಾವು ನಮ್ಮ ಯಾವ್ಯಾವ ರೀತಿ ನಾವು ಅವ್ರ ವೀಕ್ನೆಸ್ಗಳನ್ನ ಜನಕ್ಕೆ ತಿಳಿಸ್ಬೇಕು ಅದನ್ನು ತಿಳಿಸ್ತೀವಿ. ತೀರ್ಮಾನ ಮಾಡೋರು ಅಂತಿಮವಾಗಿ ಜನ.
ಏನು ನಿಮ್ಮ ಚುನಾವಣಾ ಅಸ್ತ್ರ ಏನು ಸರ್ ಇವಾಗ? ಗ್ಯಾರಂಟಿನಾ ಅಥವಾ ಇನ್ನು ಬೇರೆ ಏನಾದರೂ?
ಗ್ಯಾರಂಟಿ ಪ್ಲಸ್ ಅಭಿವೃದ್ಧಿ. ಈಗ ನಮ್ಮ ಅಭ್ಯರ್ಥಿಗೆ ಇಡೀ ಕ್ಷೇತ್ರದ ಪರಿಚಯ ಐತೆ. ಅವ್ರ ಅಭ್ಯರ್ಥಿ ತಿಳ್ಕೊಳ್ಳೋ ಅಷ್ಟೊತ್ತಿಗೆ ಈ ಕ್ಷೇತ್ರನ ಅವ್ರಿಗೆ ಆಯುಷ್ಯ ಮುಗ್ದೋಯ್ತದೆ. ಆಯುಸ್ಸು ಅಂದರೆ ರಾಜಕೀಯದ ಆಯುಸ್ಸು.
ಸರಿ ಆಯ್ತು ಸರ್.
ಆಯುಸ್ಸು ಅಂತಂದರೆ ಬೇರೆ ಅರ್ಥ ಅಲ್ಲ, ರಾಜಕೀಯದ ಆಯುಷ್ಯ ಮುಗ್ದೋಯ್ತದೆ. ನಮ್ಮ ಅಭ್ಯರ್ಥಿ ಎಂಟು ಲೋಕಸಭಾ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲ ಮೂಲೆಯಲ್ಲಿ ಏನು ಸಮಸ್ಯೆ ಅಂತ ಹೇಳ್ತಾರೆ. ಯಾವ ಸಮಸ್ಯೆ, ಯಾವ ಊರಲ್ಲಿ ಏನು ಸಮಸ್ಯೆ, ನಾನು ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಅವ್ರನ್ನ ಅವರು ಊರುಗಳನ್ನ ಸ್ಟಡಿ ಮಾಡೋ ಅಷ್ಟೊತ್ತಿಗೆ ಅವ್ರಿಗೆ ಹದಿನೈದು ಇಪ್ಪತ್ತು ವರ್ಷ ಬೇಕು ಇನ್ನ.
ಹೌದು.
ಆದರೂ ಫೈಟ್ ಇದೆ ಅಂತ ಹೇಳ್ತಾ ಇದ್ರಲ್ಲ ಸರ್ ನೀವು.
ಯಾರು ಹೇಳ್ತಾವ್ರೆ? ಅವ್ರು ಹೇಳ್ಕೊತಾರೆ, ನಾವೇನು ಹೇಳಿಲ್ಲ, ಅವ್ರು ಹೇಳ್ಕೊತಾರೆ.
ಅದು ನೀವು
ಅವರೇ ಈಗ ನೋಡ್ರಿ, ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಹರ್ಷವರ್ಧನ್ ಅಂತಕ್ಕಂಥ ಕೇಂದ್ರದ ಆರೋಗ್ಯ ಸಚಿವ, ಅವರು ಇದೇ ರೀತಿ ಏನೋ ಸೇವೆ ಮಾಡೋರು ಅಂತ ಟಿಕೆಟ್ ಕೊಟ್ಟರು. He had failed in his duty as a minister. ಈ ಸರಿ ಟಿಕೆಟ್ ಕೊಟ್ಟಿಲ್ಲ ಬಿ ಜೆ ಪಿ ಅವರು ಅವ್ರಿಗೆ. ಡಾಕ್ಟ್ರ್ ಕೆಲಸ ಮಾಡೋರು ಡಾಕ್ಟ್ರ್ ಕೆಲಸ ಮಾಡಬೇಕು, ರಾಜಕಾರಣ ಮಾಡೋರು ರಾಜಕಾರಣ ಮಾಡಬೇಕು, ಅಭಿವೃದ್ಧಿ ಮಾಡೋರು ಅಭಿವೃದ್ಧಿ ಮಾಡಬೇಕು. ಎಲ್ಲರೂ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಇಂಜಿನಿಯರ್ ಡಾಕ್ಟರ್ ಕೆಲಸ ಮಾಡೋಕ್ಕಾಯ್ತದ? ಡಾಕ್ಟರ್ ಇಂಜಿನಿಯರ್ ಕೆಲಸ ಮಾಡೋಕ್ಕಾಯ್ತದ? ಡಾಕ್ಟರ್ ಕೆಲಸ ನಾನು ಮಾಡೋಕ್ಕಾಯ್ತದ? ನಾನು ಮಾಡೋದು ರಾಜಕಾರಣ. ನಾನು ಬೆಳಿಗ್ಗೆ ಎದ್ರೆ ಸಮಸ್ಯೆ ಕೇಳಕ್ಕೆ ಬಂದಿರೋದು ನಾನು. ನನ್ನ ಕೆಲಸ ನಾನು ಮಾಡ್ತೀನಿ. ನೀವು ಸ್ಥಳೀಯವಾಗಿ ಜನಗಳ ಕೈಗೆ ಸಿಗ್ತೀರಾ? ಎಲ್ಲಿ ಸಿಗ್ತೀರಾ ನೀವು? ನಮ್ಮ ಥರ ಕೂತ್ಕೊಂಡು ಹಿಂಗೆ ಸಮಸ್ಯೆ ಬಗೆಹರಿಸ್ತೀರಾ? ಎಲ್ಲಿ ಬಗೆಹರಿಸ್ತೀರಾ ನೀವು? ಪಂಚಾಯತಿ ಮಟ್ಟಕ್ಕೆ ನಿಮ್ಮ ಕೈಲಿ ಬರೋಕ್ಕಾಯ್ತದ? ಎಲ್ಲಿ ಬರ್ತೀರಾ ನೀವು? ಪಂಚಾಯತಿ ಮಟ್ಟಕ್ಕೆ ಏನೋ ಸಮಸ್ಯೆ ಆಯ್ತು ಅಂದ್ರೆ ಬರ್ತೀರಾ ನೀವು? ನೀವು ಹೇಳಿ, ಮಾಧ್ಯಮದವ್ರು ಬರೋಕ್ಕಾಯ್ತದ ಅವ್ರ ಕೈಲಿ? ಅವ್ರು ಇನ್ನೂ ಕ್ಷೇತ್ರ ಅರ್ಥ ಮಾಡ್ಕೋಬೇಕಾದ್ರೆ ಇಪ್ಪತ್ತು ವರ್ಷ ಬೇಕ್ರಿ, ಟ್ವೆಂಟಿ ಇಯರ್ಸ್ ಬೇಕು ಕ್ಷೇತ್ರ ಅರ್ಥ ಮಾಡ್ಕೋಬೇಕಾರೆ. ನಮ್ಮ ಲೋಕಸಭಾ ಸದಸ್ಯರು ಕ್ಷೇತ್ರದ ಮೂಲೆ ಮೂಲೆನ ಸಮಸ್ಯೆ ಹೇಳ್ತಾರೆ. ಯಾವ ಆನೇಕಲ್ಗೆ ಏನು ಕೆಲಸ ಮಾಡಬೇಕು, ಎಷ್ಟು ಎಮ್ ಎಲ್ ಡಿ ನೀರು ಕೊಡ್ಬೇಕು ಕಾವೇರಿಯಿಂದ, ಎಲ್ಲಿ ಶುದ್ಧೀಕರಣ ಮಾಡಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅಂತೇಳಿ ಆನೇಕಲ್ ವಿಚಾರ ಹೇಳ್ತಾರೆ. ಬೆಂಗಳೂರು ಸೌತ್ಗೆ ಎಷ್ಟು ಸಮಸ್ಯೆ ಐತೆ, ಎಷ್ಟು ನೀರು ತರಬೇಕು ನಾನು ಕಾವೇರಿಯಿಂದ. ಇವತ್ತು ನಮ್ಮ ಸರ್ಕಾರ ಅದೇ, ನಮ್ಮ ಎಮ್ ನಮ್ಮ ನಮ್ಮ ಉಸ್ತುವಾರಿ ಸಚಿವರೇ ಬೆಂಗಳೂರಿಗೆ ಅಭಿವೃದ್ಧಿ ಸಚಿವರಾಗಿದ್ದಾರೆ, ಉಸ್ತುವಾರಿ ಸಚಿವರಾಗವ್ರೆ. ನಾನು ಎಷ್ಟು ಎಮ್ ಎಲ್ ಡಿ ನೀರು ಕೊಡಿಸ್ಬೇಕು ಕಾವೇರಿಯಿಂದ ಬೆಂಗಳೂರು ಸೌತ್ಗೆ? ಆರ್ ಆರ್ ನಗರದಲ್ಲಿ ಏನು ಸಮಸ್ಯೆ ಇದೆ, ಅಲ್ಲಿಗೆ ಎಷ್ಟು ಕೊಡಿಸ್ಬೇಕು? ಈಗ ಎತ್ತಿನೊಳೆ ಏನು ಸಮಸ್ಯೆ ಐತೆ, ವೈದ್ಯ ಏನೋ ಹೇಮಾವತಿ ಏನು ಸಮಸ್ಯೆ ಇದೆ, ಸತ್ಯಗಾಲದಿಂದ ನಾನು ಹೆಂಗೆ ನೀರು ತರಬೇಕು, ಹೇಮಾವತಿಯಿಂದ ನಾನು ಎಷ್ಟು ತೊಗೊಬರ್ಬೇಕು, ಎಕ್ಸ್ಪ್ರೆಸ್ ಕ್ಯಾನಲ್ ಹೆಂಗೆ ಯಾಕೆ ಮಾಡಿಸ್ಬೇಕು, ಯಾವ ರೋಡು ಎಲ್ಲಿ ಹೋಯ್ತದೆ, ಯಾವ ರೋಡಲ್ಲಿ ಸಮಸ್ಯೆ ಇದೆ, ಯಾವ ರೋಡ್ ಅಭಿವೃದ್ಧಿ ಪಡಿಸ್ಬೇಕು ನಾನು, ಇದು ಗೊತ್ತಾ ಈಗಿರೋರ್ಗೆ?
ಒಟ್ಟಾರೆ ನಿಮ್ಮ ಮಾನದಂಡ ಅಭಿವೃದ್ಧಿ ಗ್ಯಾರಂಟಿ.
ಅಷ್ಟೇ.
ಈಗ ಅವರು
ಈಗ ನೋಡ್ರಿ, ಐವತ್ತು ಐವತ್ತು ಕೋಟಿ ದುಡ್ಡು ಕೊಡ್ಸವ್ರೆ ನಮಗೆ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಸಮಾಧಿಗೆ, ಕೆಂಪೇಗೌಡರ ಐಕ್ಯ ಸ್ಥಳಕ್ಕೂ ಮತ್ತು ನಮ್ಮ ಮಾಗಡಿ ಪಟ್ಟಣದ ಕೋಟೆ
ಕೆಂಪೇಗೌಡ.
ಕೋಟೆ ಕೋಟೆ
ಅಭಿವೃದ್ಧಿಗೆ. ಇದು ಗೊತ್ತಾ ಅವ್ರಿಗೆ?
ಹೌದು.
ಸುಮ್ಮನೆ high pi tata bye bye ರಾಜಕಾರಣಿ ಆಗ್ಬೋದು ಅವರು. ಬೇಸ್ ಲೆವೆಲ್ಗೆ ಇಳಿದು ನಮ್ಮ ಎಂ ಪಿ ಥರ ಸಮಸ್ಯೆನ ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥ ಅಭ್ಯರ್ಥಿ ಅಲ್ಲವೇ ಅಲ್ಲ. ಅದನ್ನು ಘಂಟಾಘೋಷವಾಗಿ ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಅವರು ಆ್ಯಸ್ ಎ ಡಾಕ್ಟರ್, ಅವರು administrator, as a Jayadeva administrator ಅವರು ಸಕ್ಸಸ್ ಆಗಿರ್ಬೋದು. ಬಟ್ ಅದು ಲಿಮಿಟೆಡ್ ಏರಿಯಾ. ಅದು ಇದು ಹಂಗಲ್ಲ, it is a vast area. ಎಂಟು ಕ್ಷೇತ್ರ, ಮೂರು ಕ್ಷೇತ್ರ, ಇಪ್ಪತ್ತೆಂಟು ಲಕ್ಷ ಮತದಾರರ, ಇಪ್ಪತ್ತೆಂಟು ಲಕ್ಷದ ಮತದಾರರ ನಾಡಿ ಮಿಡಿತವನ್ನು ಅರ್ಥಕೊಂಡಿರ್ತಕ್ಕಂಥ ಏಕೈಕ ಅಭ್ಯರ್ಥಿ ಅಂದರೆ ಅದು ಡಿ ಕೆ ಸುರೇಶ್ ಅವರು. ಈ ನಾಡಿ ಮಿಡಿತನ ಅವ್ರು ಅರ್ಥ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಇಪ್ಪತ್ತು ವರ್ಷ ಬೇಕು.
ಅಂದರೆ ಸಮರ್ಥ ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾ ಇದ್ರಿ ನೀವು.
ಇದೇ ವಿಚಾರ. ಯೋಗೀಶ್ಗಾದ್ರೆ ಚನ್ನಪಟ್ಟಣದಲ್ಲಿ ಏನು ಸಮಸ್ಯೆ ಅಂತ ಗೊತ್ತು, ಡಾಕ್ಟರ್ ಗೊತ್ತಾ? ಕುಮಾರಸ್ವಾಮಿಗಾದ್ರೆ ರಾಮನಗರ ಸಮಸ್ಯೆ ಗೊತ್ತು. ಇವ್ರು ಹೇಳ್ಕೊಡಕ್ಕಾಯ್ತದ ಹೋಗಿ ಈ ಸಮಸ್ಯೆ ಇದೆ ನೀನು ಹಿಂಗೆ ಮಾಡಿ ಕೆಲಸ ಅಂತ ಹೇಳ್ಕೊಡಕ್ಕಾಯ್ತದ?
ಮಾಡಕ್ಕೆ ಬಂದಿದ್ದಾರಲ್ಲ ಸರ್.
ರಾಜಕಾರಣ ಮಾಡೋಕೆ ಎಲ್ರಿಗೂ ತೆವಲು, ಎಲ್ರಿಗೂ ಆಸೆ, ನಾನೇನೋ ಆಗ್ಬಿಡ್ಬೇಕು, ನಾನೇನೋ ರಾಜಕಾರಣದಲ್ಲಿ ಆಗ್ಬಿಡ್ಬೇಕು. ರಾಜಕಾರಣ ಅದು ಮುಳ್ಳಿನ ಹಾಸಿಗೆ. ಈಗ ನೋಡಿ, ನಾನು ಎಷ್ಟು ಸರಿ ಮಾಡಿದ್ದೀನಿ Water ಸಪ್ಲೈ ಮೀಟಿಂಗ್ನ, ನೀವು ಕಂಡಂಗೆ ವಾರಕ್ಕೆ ಎರಡು ಸರಿ ಮಾಡಿದ್ದೀನಿ.
ಇನ್ನು
ಯಾಕಂದರೆ ಆ ಫೋನ್ ಕಾಲ್ಸ್ಗಳು ಬರ್ತಾ ಇದ್ರೆ ನಾವು ತಡ್ಕೊಳಕ್ಕಾಗಲ್ಲ, ಅದು ಅವ್ರ ಕೈಲಿ ಆಯ್ತದಾ? ಈಗ M P D K Suresh ಅವ್ರ ಆಫೀಸಿಂದ ನಮಗೆ ಮೆಸೇಜ್ ಬಂದೈತೆ, ಇಲ್ಲಿ ಸಮಸ್ಯೆ ಐತೆ ನೋಡಿ ಅವ್ರು ಬಗೆಹರಿಸಿ ಅಂತ.
ಹ್ಞೂ
So white collar peoples can't do politics. Politicians ನಮ್ಮ ಥರ ಕೇಸ್ ಏನೋ ಹಳೆ ಬಟ್ಟೆ ಹಾಕೊಂಡು ಬೀದಿಲಿ ನಿಂತ್ಕೊಂಡು ಜನಗಳ ಜೊತೆ ಸೇರ್ಕೊಂಡಾಗಲೇ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ. ಚೆನ್ನಾಗಿ ಮಾತಾಡ್ಬೋದು ಅವರು, ಮಾತು ಚೆನ್ನಾಗಿ ಕಲ್ತು. ಯಾಕಂದರೆ ಈ ಇಂಟೆಲೆಕ್ಚುಯಲ್ ಬುದ್ಧಿವಂತರು, ಅವ್ರು ಭಾಷಣ ಮಾಡೋದು, ಭಾಷಣದಿಂದ ಜನಗಳನ್ನ ಆಕರ್ಷಣೆ ಮಾಡೋದು ಅವ್ರ ಅಭ್ಯಾಸ ಅದು.
ಹೌದು.
ಆದರೆ ನಾವು ಭಾಷಣ ನಮಗೆ ಗೊತ್ತಿಲ್ಲ, ನಾವು ಜನಗಳ ಸಮಸ್ಯೆ ಗೊತ್ತು ನಮಗೆ, ಜನಗಳ ಸಮಸ್ಯೆ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಸರ್, ಇನ್ನೂ ಕೆಲವು ಕಡೆ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಅಂತಿಮವಾಗಿ
ಈಗ ಅಂತಿಮ ಮಾಡ್ತೀವಿ, ಈಗ ಡಿಕ್ಲೇರ್ ಮಾಡೋರೆ ಅಂತಿಮ ಮಾಡ್ತೀವಿ. ನಮ್ಮ ಅಭ್ಯರ್ಥಿ ನಮ್ಮ ಇದನ್ನ ತೀರ್ಮಾನ ಆಗೋದ್ರೊಳಗಡೆ ಅಂತಿಮ ಮಾಡ್ತೀವಿ ನಾವು.
ಈಗ ಎಷ್ಟು ಸೀಟ್ ಗೆಲ್ತೀರ ಸರ್? ಈಗ ಅವರು ನಾವು
ದುರಾಂಕಾರದ ಮಾತು ಬೇಡ, ಜಾಸ್ತಿ ಕೇಳ್ತೀವಿ. ನಮ್ಮ ಹೆಣ್ಮಕ್ಳು
Okay, thank you.
ಅಧಿಕಾರ.
ಗ್ಯಾರಂಟಿ ಕೈ ಹಿಡಿತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಐತೆ, ಜಾಸ್ತಿ ಕೇಳ್ತೀವಿ.
Okay, thank you sir.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.